ಎಲ್ಲರಿಗೂ ನಮಸ್ಕಾರ, Patel Cooking House ಗೆ ಸ್ವಾಗತ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ, ರೆಸಿಪೀಸ್ನೆಲ್ಲ ಟ್ರೈ ಮಾಡಿ. ನಾನಿವತ್ತು ಚಾಕ್ಲೇಟ್ ಮಫಿನ್ಸ್ ಮಾಡಿದ್ದೆ, ತುಂಬ ರುಚಿಯಾಗಿತ್ತು. ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಒಂದು ಮಿಕ್ಸಿಂಗ್ ಬೌಲ್ಗೆ ನಾನಿಲ್ಲಿ ಒಂದು ಬಟ್ಲಷ್ಟು ಸಕ್ಕರೆ ಪೌಡರ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀವು ಮೆಜರ್ಮೆಂಟ್ ತುಂಬ ಮುಖ್ಯ ಆಗುತ್ತೆ ಇಲ್ಲಿ. ಯಾವುದಾದ್ರೂ ನಿಮ್ಮ ಮನೇಲಿ ಲೋಟ ಅಥವಾ ಬಟ್ಲು ತೊಗೊಂಡು ನೀವು ಮಾಡ್ಕೋಬೋದು. ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಅಷ್ಟು ಅದೇ ಅಳತೆ ಪ್ರಕಾರ ಒಂದು ಬಟ್ಲಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ, ಒಂದು ಬಟ್ಲು ಸಕ್ಕರೆ ಪೌಡರ್ಗೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೀವು. ನೋಡಿ, ಈ ಥರ ಗಂಟೆಲ್ಲ ಹೋಗೋವರೆಗೂ ಚೆನ್ನಾಗಿ ಸಕ್ಕರೆ ಮತ್ತು ಎಣ್ಣೆ ಮಿಕ್ಸ್ ಆಗಲಿ, ಅಲ್ಲಿವರೆಗೂ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ಅದೇ ಬಟ್ಲು ಅಳತೆಯಲ್ಲಿ ನಾನಿಲ್ಲಿ ಎರಡು ಬಟ್ಲಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಎರಡು ಬಟ್ಲಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನಂತರ ಕಾಲು ಬಟ್ಲಷ್ಟು ಅಥವಾ ಎರಡು ಟೇಬಲ್ ಸ್ಪೂನಷ್ಟು ಚಾಕ್ಲೇಟ್ ಪೌಡರ್ ಹಾಕಿ ಅಥವಾ ಕೋಕೋ ಪೌಡರು. ನಂತರ ಕಾಲು ಟೀ ಸ್ಪೂನಷ್ಟು ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾ, ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕಿ, ಅದು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದು ಅಳತೆ ತುಂಬ ಮುಖ್ಯ ಆಗುತ್ತೆ ಕೇಕ್ ಮಾಡಿದಾಗ. ನೀವು ಮಫಿನ್ಸ್ ಎಲ್ಲ ಮಾಡುವಾಗ ಅಳತೆ ಪ್ರಕಾರವಾಗೇ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ನೋಡಿಕೊಂಡು ನೀಟಾಗಿ ಅಳತೆ ಪ್ರಕಾರನೇ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಿ, ಅದೇ ಬಟ್ಲು ಅಳತೆ ಪ್ರಕಾರ. ಇಲ್ಲಿ ಹಾಲನ್ನು ನಾನು ಅಷ್ಟು ಒಂದೇ ಸರಿಗೇ ಹಾಕಿಲ್ಲ. ಫಸ್ಟಿಗೆ ಒಂದು ಅರ್ಧ ಬಟ್ಲಷ್ಟು ಹಾಲನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಹಾಲನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ತುಂಬ ಬ್ಯಾಟರ್ ಗಟ್ಟಿ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ಹಾಲನ್ನ ನೀವು ಮಿಕ್ಸ್ ಮಾಡ್ಕೋಬೋದು. ಬಟ್ ಇದು ಕರ್ ಪರ್ಫೆಕ್ಟಾಗಿರುತ್ತೆ ಕರೆಕ್ಟಾಗಿ. ನೋಡಿ, ಗಂಟೆಲ್ಲ ಹೋಗೋವರೆಗೂ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೀವು. ನೋಡಿ, ಈ ಥರ ಬರಬೇಕು, ಈ ಹದದಲ್ಲಿ ಇರಬೇಕು. ದೋಸೆ ಬ್ಯಾಟರ್ಗಿನ ಸ್ವಲ್ಪ ಈ ಹದಕ್ಕೆ ಬಂದರೆ ಸಾಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಇದಕ್ಕೆ ನಾನು ಒಂದು ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಹಾಕಿದ ಮೇಲೆ ಚೆನ್ನಾಗೇ ಮಿಕ್ಸ್ ಮಾಡ್ಕೊಳ್ಳಿ. ಈಗ ರೆಡಿ ಆಯಿತು. ಇದನ್ನು ನೆನೆಸೋ ಅವಶ್ಯಕತೆ ಇಲ್ಲ, ಹಾಗೆಯೇ ದಿಢೀರಾಗಿ ಕಲ್ಸ್ಕೊಂಡ ತಕ್ಷಣವೇ ಮಾಡ್ತಾ ಇರ್ಬೋದು. ನಂತರ ನಾನಿಲ್ಲಿ ಮಫಿನ್ಸ್ ಮಾಡೋದ್ರಿಂದ ಬಟ್ಲುಗಳನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆನ ಸವರ್ ಸವರ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನಾನು ಈ ಬ್ಯಾಟರ್ನ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಕಂಪ್ಲೀಟಾಗಿ ಫುಲ್ ಹಾಕೋಕೆ ಹೋಗ್ಬೇಡಿ, ಅರ್ಧದಷ್ಟು ಮಾತ್ರ ಹಾಕಿ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಬ್ಯಾಟರ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ. ಆಮೇಲೆ ಇದು ಸ್ವಲ್ಪ ಏರ್ ಬಬಲ್ ಹೋಗೋವರೆಗೂ ಸ್ವಲ್ಪ ಟ್ಯಾಪ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಹತ್ತು ನಿಮಿಷ ಮುಂಚೆನೇ ನಾನು ಕುಕ್ಕರ್ನ ಬಿಸಿಗಿಟ್ಟಿದ್ದೆ. ಅಂದರೆ ಒಂದು ತವಾ ಇಟ್ಟು ಅದ್ರ ಮೇಲೆ ಕುಕ್ಕರ್ನ ಇಟ್ಟು ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಉಪ್ಪನ್ನ ಹಾಕಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ಅದನ್ನು ಮುಂಚೆನೇ ಹತ್ತು ನಿಮಿಷ ಬಿಸಿಗಿಟ್ಟು ನಂತರ ಇವಾಗ ನಾನು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಇಡ್ತಾ ಇದ್ದೀನಿ. ಅದನ್ನು ಇಟ್ಟಿದ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ನೀವು ಮೂವತ್ತರಿಂದ ನಲವತ್ತೈದು ನಿಮಿಷದವರೆಗೂ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬೆಂದಿದೆ.
ನೋಡಿ, ನಾನಿಲ್ಲಿ ಒಂದು ಸ್ಟಿಕ್ ಸಹಾಯದಿಂದ ನೋಡು ತೋರಿಸ್ತಾ ಇದ್ದೀನಿ. ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಸ್ವಲ್ಪನೂ ಎಲ್ಲೂ ನೋಡಿ ಸ್ಟಿಕ್ಕಿಗೆ ಎಲ್ಲೂ ಹತ್ಕೊಂಡಿಲ್ಲ. ನೋಡಿ, ಒಂದು ಹತ್ತು ನಿಮಿಷದವರೆಗೂ ಬಿಟ್ಟರೆ ಕಂಪ್ಲೀಟಾಗಿ ತಣ್ಣಗಾಗುತ್ತೆ. ಆವಾಗ ನೀವು ಈಸಿಯಾಗಿ ಹಾಗೇ ತೆಗಿಬೋದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಪರ್ಫೆಕ್ಟಾಗಿ ಆಗಿದೆ. ಮಫಿನ್ಸ್ ಅಂತೂ ತುಂಬ ಚೆನ್ನಾಗಾಗಿತ್ತು. ನೋಡ್ತಾ ಇರ್ಬೋದು ನೀವು, ಪರ್ಫೆಕ್ಟಾಗಿ ಬಂದಿದೆ. ತುಂಬ ರುಚಿಯಾಗಿತ್ತು, ಟೇಸ್ಟು ತುಂಬ ಚೆನ್ನಾಗಿತ್ತು. ಮಕ್ಕಳು ಇಷ್ಟಪಡ್ತಾರೆ ನೋಡಿ, ಈ ಥರ ಆಗಿದೆ. ನಾನಿಲ್ಲಿ ಇದಕ್ಕೆ ಡೆಕೋರೇಟ್ ಮಾಡ್ತಾಯಿದ್ದೀನಿ. ನಾನು ಚಾಕ್ಲೇಟ್ ಸಾಸ್ ಮಾಡಿದ್ದೆ, ಚಾಕ್ಲೇಟ್ ಸಿರಪ್ನ. ಅದಕ್ಕೆ ಇದಕ್ಕೆ ಟಾಪಿಂಗ್ ಮೇಲೆ ಟಾಪಿಂಗ್ ಥರ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಮಫಿನ್ಸ್ ಮೇಲೆ ತುಂಬ ಚೆನ್ನಾಗಾಗಿತ್ತು. ಹಾಗೇ ತಿನ್ಬೋದು, ಬಟ್ ಈ ಥರನೂ ಮಾಡ್ಕೊಂಡು ತಿಂದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದಕ್ಕೆ ನಾನು ಒಂದು ಡ್ರೈ ಫ್ರೂಟ್ಸ್ ಯಾವುದಾದ್ರೂ ನೀವು ಟ್ಯೂಟಿ ಫ್ರೂಟಿ ಹಾಕೋಬೋದು, ಅಥವಾ ನಾನಿಲ್ಲಿ ಒಂದು ಗೋಡಂಬಿ ಇಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು, ತುಂಬ ರುಚಿಯಾಗಿತ್ತು. ಮಕ್ಕಳಿಗೆ ಈ ಥರ ಆಚೆ ತಂದು ತಿನ್ಸೋಕಿನ ಮನೇಲೇ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ರುಚಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನನ್ನ ರೆಸಿಪೀಸ್ನೆಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thanks.